ದೊಡ್ಡಬಳ್ಳಾಪುರ ತಾಲೂಕು ಬೆಂಗಳೂರು ಗ್ರಾಮಾಂತರ ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರ ಆಯ್ಕೆ ನಡೆಯಿತು. ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 15 ಸದಸ್ಯರಿದ್ದು, ಕೆಲವು ದಿನಗಳಿಂದ ಅಧ್ಯಕ್ಷ ಸ್ಥಾನ ಖಾಲಿಯಾಗಿತ್ತು. ಆದ್ದರಿಂದ ಹೊಸ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಶನಿವಾರ ನಡೆದು, ನೂತನ ಅಧ್ಯಕ್ಷರ ಆಯ್ಕೆಯಲ್ಲಿ ಕೆ.ಎಂ. ಅರಸಮ್ಮ ಅವರನ್ನು ಅವಿರೋಧ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣೆ ಅಧಿಕಾರಿ ಘೋಷಿಸಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಕೆ.ಎಂ. ಅರಸಮ್ಮನವರು ಮಾಧ್ಯಮದ ಜೊತೆಗೆ ಮಾತನಾಡಿ, ನಿಕಟಪೂರ್ವ ಮಾಜಿ ಶಾಸಕರಾದ ವೆಂಕಟರಮಣಯ್ಯನವರ ಆಶೀರ್ವಾದದೊಂದಿಗೆ ನಮ್ಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತೇನೆ ಹಾಗೂ ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡುತ್ತೇನೆ ಎಂದರು. ಮುಖ್ಯ ಅತಿಥಿಗಳಾಗಿ ತಾಲೂಕ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಜಿ ರಾಜಣ್ಣ, ಮಾಜಿ ತಾಲೂಕ್ ಪಂಚಾಯಿತಿ ಉಪಾಧ್ಯಕ್ಷರು, ಹಾಲಿ ಭೂ ನ್ಯಾಯ ಮಂಡಳಿಯ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರುಗಳು, ಊರಿನ ಗ್ರಾಮಸ್ಥರು ಸೇರಿ ನೂತನ ಅಧ್ಯಕ್ಷರಾದ ಕೆ.ಎಂ. ಅರಸಮ್ಮ ರಾಜಣ್ಣನಿಗೆ ಆರಾಪೇಟ ಹಾಕಿ, ಸಿಹಿ ಹಂಚಿ, ಪಟಾಕಿ ಸಿಡಿಸಿ ನೂತನ ಅಧ್ಯಕ್ಷರನ್ನು ಸ್ವಾಗತಿಸಿದ್ದರು.
ಗ್ರಾಮ ಪಂಚಾಯತಿಯ ಈ ಅಧ್ಯಕ್ಷರ ಅಲ್ಪಾವಧಿಯ ಚುನಾವಣೆ ನಡೀತು. ಇದರ 30ನೇ ತಾರೀಕು ಉಮಾಪತಿಯವರಾದಂಥ ನಮ್ಮ ಚುನಾವಣಾಧಿಕಾರಿಗಳ ಮುಖಾಂತರ ನಡೆದಿದೆ. ಅದರಲ್ಲಿ ನಮ್ಮ ಪಿಡಿಒಗಳು ಹಾಗೂ ನಮ್ಮ ಎಲ್ಲ ಪಂಚಾಯಿತಿಯ ಅಧಿಕಾರಿ ವೃಂದದವರು ಸಹಕಾರದೊಂದಿಗೆ ಇವತ್ತು ಏನು ನೂತನವಾಗಿ ಆಗಿರ್ತಕ್ಕಂಥ ನಮ್ಮ ಹರ್ಷಮ್ಮ ರಾಜಣ್ಣನವರಿಗೆ ನಾನು ನಮ್ಮ ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಎಲ್ಲ ಸದಸ್ಯರುಗಳ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಏನಿವತ್ತು ನಮ್ಮ ಭಕ್ತರಹಳ್ಳಿ ಪಂಚಾಯತಿ ಒಂದು ಕಳೆಬರ ಅಂತ ಹೇಳ್ಬೋದು. ಏನಿದೆ ಅಂತಂದ್ರೆ, ಈಗ ನಮ್ಮ ಪಂಚಾಯತಿಯಲ್ಲಿ 15 ಸದಸ್ಯರುಗಳನ್ನು ಉಳ್ಳ ಅಂತ ಪಂಚಾಯತಿ, ಕುಗ್ರಾಮದಲ್ಲಿ ಸ್ವಲ್ಪ ಕೊನೆ ಬಾರ್ಡ್ರಲ್ಲಿ ಇರ್ತಕ್ಕಂಥ ಪಂಚಾಯತಿ. ಆದರೆ ಈ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಸದಸ್ಯರುಗಳು ಒಬ್ಬೊಬ್ಬರು ಸಹ ಒಂದು ಗನ್ನಿದ್ದಂಗೆ. ಕಾರ್ಯಕರ್ತರಾಗಿ ಅವರು ಕೆಲಸ ಮಾಡ್ತಾರೆ, ಸದಸ್ಯರಾಗಿ ಯಾರೂ ಇದು ಮಾಡೋದಿಲ್ಲ. ಹಾಗೇನೆ ಉಪಾಧ್ಯಕ್ಷರಾದಂಥ ನಮ್ಮ ನರಸಿಂಹಮೂರ್ತಿಯವರ ಸೊಸೆಯವರು ಆದಂಥ ಲತಾ ಗಿರೀಶ್ರವರೇ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದಂಥ ವೆಂಕಟಲಕ್ಷ್ಮಮ್ಮ ವೆಂಕಟೇಶ್ರವರೇ ಹಾಗೂ ನಮ್ಮ ಇನ್ನೊಬ್ಬ ಮಾಜಿ ಅಧ್ಯಕ್ಷರಾದಂಥ ಹಿರಿಯರು ಆದಂಥ ನಾವು ರಾಮಲಕ್ಷ್ಮಮ್ಮ ರಾಜಣ್ಣರವರೇ ಹಾಗೂ ಇನ್ನೊಬ್ಬ ಮಾಜಿ ಉಪಾಧ್ಯಕ್ಷರಾದಂಥ ಹೇಮಲತಾ ಸುಮ ಹೇಮ ಮಾಲಿನಿ ಹೇಮಂತ್ರವರೇ ಹಾಗೂ ಈ ನಮ್ಮ ಪ್ರತಿಭಾ ಉಮೇಶ್ರವರೇ ಹಾಗೂ ನಮ್ಮ ಹಾಗೂ ಮಂಜುಳಾ ರಂಗನ್ಮಯ್ಯ ಅವರೇ, ಹಾಗೂ ರಂಗಣ್ಣ ಅವರೇ, ಹಾಗೂ ನಮ್ಮ ಹನುಮಂತೇಗೌಡ್ರವರೇ, ಹಾಗೂ ಏನು ನಮ್ಮ ಪಂಚಾಯತಿಯಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರುಗಳಾದಂಥ ನಮ್ಮ ಸಿದ್ದಪ್ಪಣ್ಣವರೇ, ಹಾಗೂ ಗುಂಡಳ್ಳಿ ಗ್ರಾಮದ ಮಾಜಿ ಸದಸ್ಯರಾದಂಥ ಮಂಜುನಾಥ್ರವರೇ, ಹಾಗೂ ನಮ್ಮ ಏನು ಡೈರಿನಲ್ಲಿ ನಮ್ಮ ಅಡ್ಕೋಳ ಡೈರಿ ಅಧ್ಯಕ್ಷರಾದಂಥ ಹನುಮಮ್ಮ ಅವರೇ, ಹಾಗೂ ನಮ್ಮ ಉಪಾಧ್ಯಕ್ಷರಾದಂಥ ಸೋಮಣ್ಣವರೇ, ಹಾಗೂ ನಾರಾಯಣಪ್ಪ ಅವರೇ ಕಾಡ್ತಿಪುರ ಸೊಸೈಟಿಯ, ಹಾಗೂ ಎಲ್ಲ ನಮ್ಮ ಹಿರಿಯರಾದಂಥ ನಮ್ಮ ಪಾರ್ವತಮ್ಮ ಸಿದ್ದಪ್ಪಣ್ಣವರೇ, ಹಾಗೂ ಶಿವರಾಜುರವರೇ, ಉಮೇಶ್ ಅವರೇ, ಹಾಗೂ ಹನುಮಂತರಾಯಪ್ಪ ಅವರೇ, ಎಲ್ಲ ನಮ್ಮ ಬಂದಿರತಕ್ಕಂಥ ಸಂಜೀವಣಿಯರೇ, ಹಾಗೂ ನಮ್ಮ ಪಕ್ಕದ ಪಂಚಾಯಿತಿಯ ಚಂದ್ರಣ್ಣ, ನಮ್ಮ ಇವ್ರು ಬಂದಿರತಕ್ಕಂಥ ಮಂಜುನಾಥ್ರವರೇ, ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಅಷ್ಟೇ ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋದಕ್ಕೆ ಇದು ಪ್ರೂವ್ ಆಗಿದೆ. ಹಾಗೇನೆ ನಮ್ಮ 15 ಜನ ಸದಸ್ಯರು ಹೊಂದಿರತಕ್ಕಂಥ ನಮ್ಮ ಸದಸ್ಯರುಗಳು ಸಹ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಂದರೆ ಏನಿವತ್ತು ನಾವು ಒಂಬತ್ತು ಸದಸ್ಯರುಗಳು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೇವೋ ಹಾಗೂ ಇದ್ದಂಥ ಸದಸ್ಯರುಗಳಿಗೆ ಗೌರವ ಕೊಟ್ಟು ಅವರು ಅಧ್ಯಕ್ಷರಾಗಲಿ ಅಂತ ಅವರು ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲ ಇನ್ನು ಆರು ಜನ ಸದಸ್ಯರಿಗೂ ಸಹ ನಾವು ಈ ಟೈಮಲ್ಲಿ ಅಭಿನಂದನೆ ಸಲ್ಲಿಸ್ತೀವಿ. ಅವರು ಮಂಡ ಬೀಳದಂತೇನೆ ಅವಿಶ್ವಾಸವಾಗಿ ಆಯ್ಕೆ ಆಗಲಿ ಅಂತ ಹೇಳಿ ಅವರು ಸಹ ಈ ನಮ್ಮ ಪಂಚಾಯತಿ ಸದಸ್ಯರುಗಳಾದಂಥ ಆರು ಜನರು ಸಹ ನಮಗೆ ನಮ್ಮ ಅಧ್ಯಕ್ಷರ ಆಯ್ಕೆಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಸಹ ಪರೋಕ್ಷವಾಗಿ ನಾವು ಅಭಿನಂದನೆ ಸಲ್ಲಿಸ್ತಾ, ಹಾಗೇನೆ ಏನೀಗ ಈ ಪಂಚಾಯತಿ ಇದೆ, ಈ ಪಂಚಾಯತಿನಲ್ಲಿ ಒಂದು MSGP ಅಂತ ಘಟಕ ಇದೆ. ಎಲ್ಲರ ನಮ್ಮ 28 ಹಳ್ಳಿ ಗ್ರಾಮದ ಜನತೆಯ ಒಂದೇ ಒಕ್ಕೊರ್ಲು ಸಮಸ್ಯೆ ಆಗಿದೆ. ಇದನ್ನ ಪಕ್ಕದ ಪಂಚಾಯತಿಗಳಾದಂಥ ನಾಲ್ಕು ಪಂಚಾಯತಿಗೂ ಸಹ ಇದರಿಂದ ನಮಗೆ ಅನ್ಯಾಯವಾಗಿದೆ. ಮೊದಲನೇದಾಗಿ ನಾವು ಈ ಪೀರಿಯಡಿಗೆ ಆಗಿದ್ದೀವಿ, ಅಧ್ಯಕ್ಷರಾಗಲಿ, ನಮ್ಮ ಉಪಾಧ್ಯಕ್ಷರಾಗಲಿ, ಸದಸ್ಯರುಗಳಾಗಲಿ, ಯಾವುದೇ ಕಾರಣಕ್ಕೂ ಆ MSGP ಘಟಕದ ವಿರುದ್ಧವಾಗಿರಬೇಕೇ ಹೊರತು ನಮ್ಮ ಜನಗಳಿಗೆ ತೊಂದರೆ ಕೊಡೋ ಅಂಥ ಕೆಲಸ ಮೊದಲನೇದಾಗಿ ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ನಮ್ಮೆಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರುಗಳಿಗೂ ಕೇಳ್ಕೊಳ್ತೀನಿ. ಯಾಕೆ ಅಂದ್ರೆ ಅದು ಮನುಕುಲದ ಅಳಿವು ಉಳಿವಿನ ಪ್ರಶ್ನೆ ಆಗಿದೆ. ಆ ನಿಟ್ಟಿನಲ್ಲಿ ಯಾರೂ ಸಹ ಅದು ಅನ್ಯಥಾ ಭಾವಿಸ್ಬೇಡ್ರಿ, ಅದಕ್ಕೆ ಯಾರೂ ಸಹಕಾರ ಕೊಡಬೇಡ್ರಿ. ಒಂದು. ಎರಡನೇದು, ಯಾರೇ 15 ಜನ ಸದಸ್ಯರು ಗೆದ್ದಿರೋ ಅಂತ ವಾರ್ಡ್ಗಳವಲ್ಲ, 15 ವಾರ್ಡುನು ನಮ್ಮ ಅಧ್ಯಕ್ಷರಿಗೆ ಬರ್ತವೆ, ಉಪಾಧ್ಯಕ್ಷರಿಗೆ ಬರ್ತವೆ. ಆಯಾ ಸದಸ್ಯರುಗಳಿಗೆ ಮೆಂಬರ್ನ ಮಾಡಿರ್ತಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಒಂದು ಗ್ರಾಮ ಪಂಚಾಯತಿನಲ್ಲಿ ಸ್ವಚ್ಛತೆ ಇರ್ಬೋದು, ಅಲ್ಲಿನ ಯಾವುದೇ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಹೋಗಿ ಕುರಿತು ಅಲ್ಲಿ ಮಾಡಿ, ಅಲ್ಲೇನೇ ಕೆಲಸ ಕಾರ್ಯಗಳಿದ್ರು ಪರಿಹರಿಸಿಕೊಟ್ಟು, ಎಲ್ಲ ಅಧ್ಯಕ್ಷರುಗಳ ಭಾವನೆಯಲ್ಲಿ 15 ಜನನೂ ಹೋಗಿ ಒಂದು ಒಮ್ಮತವಾಗಿ ಸಹ ಪಂಚಾಯತಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆಯೇ ನನಗೂ ಸಹ ಇಲ್ಲಿ ಎರಡು ಮಾತಾಡಲು ಅವಕಾಶ ಕೊಟ್ಟು, ಕರೆದು ಮಾತಾಡಲು ಅವಕಾಶ ಕೊಟ್ಟಂಥ ಅಧ್ಯಕ್ಷರು ಹಾಗೂ ನಮ್ಮ ಉಪಾಧ್ಯಕ್ಷರು ಹಾಗೂ ನಮ್ಮ ಪಂಚಾಯತಿಯ ಸದಸ್ಯರು ಹಾಗೂ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಪಂಚಾಯತಿಯ ಎಲ್ಲ ಮುಖಂಡರುಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಮಾಡಿದಂಥ ಎಲ್ಲ ಸರ್ವರಿಗೂ ನಾನು ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಹಕಾರಿ. ಹಾಗೇನೆ ಈ ನಮ್ಮ ಸರ್ಕಾರದ ಸರ್ಕಾರದ ವಿಚಾರ ಹೇಳಬೇಕು ಅಂತ ಅಂದರೆ ಡಿ.ಕೆ. ಶಿವಕುಮಾರ್ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಹಾಗೂ ಮುಖ್ಯಮಂತ್ರಿಗಳಾದ ಧೀಮಂತ ನಾಯಕರಾದಂಥ ಸಿದ್ದರಾಮಣ್ಣರು ಹಾಗೂ ನಿಕಟಪೂರ್ವ ನಮ್ಮ ಶಾಸಕರಾದಂಥ ವೆಂಕಟರಾಮಯ್ಯರು ಹಾಗೂ ನಮ್ಮ ಮಾಜಿ ಶಾಸಕರಾದಂಥ ಆರ್.ಜಿ. ವೆಂಕಟಾಚಲಯ್ಯರವರ ಆಶೀರ್ವಾದದೊಂದಿಗೆ ಈ ಪಂಚಾಯತಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಎಲ್ಲರಿಗೂ ನಾನು ಅವರ ಪರವಾಗಿ ಅಭಿನಂದನೆ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಹಕಾರಿ, ಜೈ ಕರ್ನಾಟಕ.
ನನ್ನ ಹೆಸರು ಅರಸಮ್ಮ ಅಂತ, ಭಕ್ತರಹಳ್ಳಿ ಪಂಚಾಯತಿ, ಮೂಡ್ಲು ಕಾಳೆನಹಳ್ಳಿ. ಭಕ್ತರಹಳ್ಳಿ ಪಂಚಾಯತಿ, ಮೂಡ್ಲು ಕಾಳೆನಹಳ್ಳಿ.
ಮೇಡಮ್, ಮುಂದೆ
ಪಂಚಾಯತಿಯಿಂದ ನನ್ನ ಅಧ್ಯಕ್ಷರು ಮಾಡಿದ್ದಾರೆ.
ಮೇಡಮ್, ಎಷ್ಟು ಜನ?
9 ಜನ ಆಯ್ಕೆ ಮಾಡಿದ್ದಾರೆ.
ಮೇಡಮ್, ಮುಂದಿನ ಅಭಿವೃದ್ಧಿ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಇರೋ ಅವಧಿ ಒಳಗೆ ಒಂದು ಅವಧಿ ಕೊಟ್ಟಿರೋದ್ರಿಂದ ನೀರಿಂದು ಒಂದು ಕುಡಿಯೋ ನೀರಾಗಲಿ, ಬೀದಿ ದೀಪ, ಸ್ವಚ್ಛತೆ ಇವೆಲ್ಲ ಕ್ಲೀನ್ ಮಾಡೋದು ನಮ್ಮ
ಮೂಲಭೂತ
ಮೂಲಭೂತ ಸೌಲಭ್ಯಗಳನ್ನು ನಾವು ಮಾಡ್ಕೊಂಡು ಹೋಗ್ತೀವಿ.
ಸಹಕಾರದ
ಎಲ್ಲ ಸದಸ್ಯರುಗಳಿಂದ ಕೂಡಿಸ್ಕೊಂಡು ಮಾಡ್ಕೊಂಡು ಹೋಗ್ತೀವಿ.
ಎಲ್ಲ ಮೂಲಭೂತ ಸೌಕರ್ಯ ಸಿಗಬೇಕು, ಸಿಗುತ್ತೆ, ಅದು ಮುಂದೆ ನೋಡೋದು. ಆಮೇಲೆ ನಮ್ಮದು ಮೇನ್ ಬಂದು MSTP ಘಟಕ ಇದೆ. ಸೊ ಅದನ್ನು ಮುಚ್ಚಿಸ್ಬೇಕು ಅಂತ ನಾವು ತುಂಬ ಓಡಾಡ್ತಾ ಇದ್ದೀವಿ. ಅದೇ ನಮ್ಮ ಧ್ಯೇಯ ಆಗಿರುತ್ತೆ.
ಒಂದು ಪರಿಚಯ ಮಾಡಿಕೊಂಡು ನಿಮ್ಮ ಸದಸ್ಯರುಗಳಿಗೆಲ್ಲ ಏನು ಹೇಳ್ತೀರಾ ನಿಮ್ಮನ್ನ ವಿರೋಧ ಆಯ್ಕೆ ಮಾಡಿ?
ನನ್ನ ಹೆಸರು ಶ್ರೀಲತಾ ಅಂತ, ಭಕ್ತರಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ಅದೇ ನಮ್ಮ ಏನೇ ಭಕ್ತರಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಊರುಗಳಲ್ಲೂ ಎಲ್ಲರಿಗೂ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕು. ಅದೇ ನಮ್ಮ ಏನು 9 ಜನ ಸದಸ್ಯರಿದ್ದಾರೆ, ಇವಾಗ 15 ಜನ ಸದಸ್ಯರದ್ದು ಅದೇ ಮೇನ್ ಧ್ಯೇಯ ಆಗಿರುತ್ತೆ. ಅದನ್ನೇ ನಾವು ಮಾಡ್ತೀವಿ.
Okay ma'am.
ಅವರು ದಿನ ಅವರು ಪತಿಯವರು ರಾಜಕೀಯದ ಸ್ವಲ್ಪ ಗುರುತಿಸ್ಕೊಂಡಿದ್ದಾರೆ. ಒಳ್ಳೆ ಯುವಕರು, ಕೆಲಸ ಮಾಡಬೇಕಂತ ಉತ್ಸಾಹ ಇದೆ. ಅದಕ್ಕೋಸ್ಕರ ನಮ್ಮ ಮುಖಂಡರಾದ ನಿಕಟಪೂರ್ವ ಅಧ್ಯಕ್ಷರಾದಂಥ ಸಿದ್ದರಾಮಯ್ಯನವರು ಆಶೀರ್ವಾದದೊಂದಿಗೆ ಇವೆಲ್ಲ ನಡೀತಿದೆ ತಾಲೂಕು.
ಶಾಸಕ
ಈಗ ಶಾಸಕರು, ನಮ್ಮ ಮಾಜಿ ಶಾಸಕರು ಇದರಲ್ಲಿ ಒಳ್ಳೊಳ್ಳೆ ಕೆಲಸ ಆಗ್ತಿದೆ. ಈಗ ಹಾಲಿ ಶಾಸಕರು ಏನಿಲ್ಲ, ಸುಮ್ಮನೆ ಅಷ್ಟೇ ಶೋ. <laughs> ಹಿಂಗಾಗಿ ತಾಲೂಕಲ್ಲಿ ಮಂಜೂರಾತಿ ವಿಚಾರವಾಗಿ ಮಾಡ್ತಿದ್ದೀವಿ.
ಮಂಜೂರಾತಿ ವಿಚಾರವಾಗಿ ಏನು ಯಾವ ಅನುಕೂಲ, ಯಾರು ಫಲಾನುಭವಿಗಳು, ಅರ್ಹ ಫಲಾನುಭವಿಗಳಿಗೆ
ಈಗ ನಮ್ಮ ಅವಧಿ ನಮಗೆ ಅರ್ಹ ಫಲಾನುಭವಿಗಳಿಗೆ ನಮ್ಮ ವೆಂಕಟರಮಣಯ್ಯನವರ ಆಶೀರ್ವಾದದಿಂದ 3 ಜನ ಸದಸ್ಯರಿದ್ದೀವಿ. ನಾವು ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೀವಿ, ಬೇಗ ಇದು ಮಾಡಿ. ಈಗೆಲ್ಲ ಆನ್ಲೈನ್ ಮಾಡಿರ್ತಿದ್ದಾರೆ, ಬಡವ್ರಿಗೆ ಅನುಕೂಲ ಆಗಲಿ ಅಂತ. ನಮ್ಮ ಉದ್ದೇಶ ಯಾರಿಗೋ ಈ ಗ್ರಾಮಾಂತರ ಪ್ರದೇಶದಲ್ಲಿ ಯಾರೋ ಬಡವ್ರಿಗೆ ಅನುಕೂಲ ಆಗಲಿ ಅಂತ ನಮ್ಮ ಆಸೆನೂ ಕೂಡ ಇದೆ.
ಆವಿಷ್ಯಕ್ಕೊಳಗಾಗದಂಗೆ ಮಾಡಿಕೊಡಿ.
ಮಾಡ್ತೇವೆ ಮಾಡ್ತೇವೆ, ಓಕೆ. ನಾ ಅದರಲ್ಲೇನು ಸರ್ವಿಸ್ ಮಾಡೋಕೆ ಬಂದಿರೋಂಥ ಜನ ನಾವು.
ಎರಡು ಮಾತಿಲ್ಲ.
ನಿಜವಾದ ಫಲಾನುಭವಿಗಳಿಗೆ ಆವಶ್ಯಕ್ಕೊಳಗಾಗದಂಗೆ ಮಾಡಿಕೊಡಿ, ಅದೇ ನಿಮ್ಮ ಸೇವೆ ಒಂದು ಅವಧಿನಲ್ಲಿ.
ನಿಜವಾದ ಫಲಾನುಭವಿಗಳು ಗುರುತಿಸಿ ಅವ್ರಿಗೆ ಸೇವೆ ಮಾಡಬೇಕು ಅಂತ ಬಂದಿದ್ದು ಬಿಟ್ಟರೆ ನಮ್ಗೆ ಬೇರೆ ಏನೂ ಉದ್ದೇಶ ಇಲ್ಲ.
ಭೂ ನ್ಯಾಯಮಂಡಳಿಯ ಸದಸ್ಯರು ಮೇಡಮ್, ನಾವು ಸುಮಾರು ವರ್ಷ ಈ ಪಂಚಾಯತಿ ಒಳಗೆ ಸ್ಥಳೀಯ ಸಂಸ್ಥೆಗಳಿಗೆ ನಮ್ಮೆಲ್ಲ ಮುಖಂಡರುಗಳ ಆಶೀರ್ವಾದ, ಈ ಭಾಗದ ಕಾಂಗ್ರೆಸ್ ಮುಖಂಡರು, ಮತದಾರರುಗಳ ಆಶೀರ್ವಾದದಿಂದ ಸುಮಾರು 30 ವರ್ಷದ ರಾಜಕಾರಣದ ಒಡನಾಟ, ತಾಲೂಕಿನಲ್ಲಿ ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ ಹೋರಾಟ ಮಾಡಿ ಆಗಂಥ ಕೆಲಸಗಳು ಏನು ಸರ್ಕಾರದಿಂದ ಬರೋಂಥ ಸೌಲಭ್ಯಗಳನ್ನ ಏನು ಇವತ್ತು ಮನೆ ಗ್ರಾಂಟ್ ಆಗ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೋದು, ಚರಂಡಿಗಳ ವ್ಯವಸ್ಥೆ ಆಗ್ಬೋದು, ಅನೇಕ ಅಭಿವೃದ್ಧಿ ಕೆಲಸ ಬಗ್ಗೆ ಜನವರಿಗೆ ಮನವರಿಕೆ ಮಾಡಿ ತಿಳುವಳಿಕೆ ಕೊಟ್ಟು ಸರ್ಕಾರದಿಂದ ಬರೋಂಥ ಅನುದಾನನ ಜನಸಾಮಾನ್ಯರಿಗೆ ತಿಳಿಸಿ ನಮ್ಮ ಪಂಚಾಯತಿ ಆಗದಿಂದ ನಮ್ಮ ಪತ್ನಿಯಾದ ಕೆ.ಎಂ. ನರಸಮ್ಮನವ್ರಿಗೂ ಹಾಗೂ ಉಪಾಧ್ಯಕ್ಷರಾದ ಶ್ರೀಲತಾವ್ರಿಗೂ ಈ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರನ್ನ ವಿಶ್ವಾಸ ತಗೊಂಡು ಕೆಲಸ ಮಾಡುವಂತ ಹೇಳಿ ನನ್ನ ಪತ್ನಿಗೆ ನಾನು ಒಂದು ವ್ಯವಸ್ಥೆ ನಾನು ಕೂಡ ಸಹಕಾರ ಕೊಟ್ಟು ಕೆಲಸ ಮಾಡ್ತೀನಿ, ನಿರಾವಧಿಯಲ್ಲಿ ಕೆಲಸ ಮಾಡ್ತೀನಿ.
Okay sir.
ಅಂತ ಹೇಳ್ಬಿಟ್ಟು ಪಕ್ಕದ ಗ್ರಾಮದ ಚೋಡನಪಾಳ್ಯದ ವಾಸಿ. ಈ ನೂತನ ಅಧ್ಯಕ್ಷರಾಗಿರುವ ನಮ್ಮ ಅರಸಮ್ಮ ರಾಜಣ್ಣ ಮತ್ತು ಉಪಾಧ್ಯಕ್ಷ ಶ್ರೀಲತಾ ಅವರಿಗೆ ಅಭಿನಂದನೆ. ಈಗ ನಮ್ಮ ಭಕ್ತರಹಳ್ಳಿ ಪಂಚಾಯಿತಿಯಲ್ಲಿ ನಮ್ಮ ನಿಕಟಪೂರ್ವ ನಮ್ಮ ತಾಲೂಕಿನಲ್ಲಿ ಕಾಂಗ್ರೆಸ್ ಇಲ್ಲ ಅಂದ್ರೂ ನಮ್ಮ ಪಂಚಾಯಿತಿಯಲ್ಲಿ, ನಮ್ಮ ತಾಲೂಕಿನಲ್ಲಿ ಎಲ್ಲ ಪಂಚಾಯಿತಿಯಲ್ಲೂ ಕಾಂಗ್ರೆಸ್ ಅಧ್ಯಕ್ಷರು ಗೆಲುವಿನ ನೋಟದಲ್ಲಿ ಓಡ್ತಾ ಇದ್ದಾರೆ. ನಮ್ಮ ಪಂಚಾಯತಿಯಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ಅಧಿಕಾರದಲ್ಲಿ ಯಾರಿಗೂ ಬಿಟ್ಕೊಡ್ದಂಗೆ ಈಗ ನಿರಂತರವಾಗಿ ಇದೆ ಅಂದರೆ ನಮ್ಮ ಸ್ಥಳೀಯ ಮುಖಂಡರಾದ ಸಿದ್ದರಾಮಣ್ಣವರು ಹಾಗೂ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರು, ಗ್ರಾಮಸ್ಥರು ಎಲ್ಲ ಅವರ ಆಶೀರ್ವಾದದಿಂದ ನಾವು ಯಾರಿಗೂ ಬಿಟ್ಕೊಡ್ದಂಗೆ ನಮ್ಮ ಇದರಿಂದ ಓಡ್ತಾ ಇದೆ. ಅದು ನಮ್ಮ ಮುಖ್ಯವಾಗಿ ನಮ್ಮ ಸರ್ಕಾರದ ಸಿದ್ದರಾಮಣ್ಣವರು, ಡಿ.ಕೆ. ಶಿವಕುಮಾರ್ ಅವರ ಒಳ್ಳೆ ಕಾರ್ಯಗಳಿಂದ ನಮ್ಮ ತಾಲೂಕಿನಲ್ಲಿ ಎಲ್ಲ ಪಂಚಾಯತಿಯಲ್ಲೂ ಕಾಂಗ್ರೆಸ್ ಅಧ್ಯಕ್ಷರುಗಳು ಮುಂದುವರೆದಿದ್ದಾರೆ. ಅದು ಮುಖ್ಯ ಕಾರಣ. ಆದ್ದರಿಂದ ಈಗ ನಮ್ಮ ಸ್ನೇಹಿತರಾದ ರಾಜಣ್ಣ ಅವರ ಪತ್ನಿಯವರು ಅಧ್ಯಕ್ಷರಾಗಿದ್ದಾರೆ. ಅವರು ನಾವು ಹೇಳೋದೇನೆಂದರೆ ಎಲ್ಲನೂ ಒಗ್ಗಟ್ಟುಗೊಳಿಸ್ಕೊಂಡು ಸ್ವಚ್ಛತೆ ಮತ್ತು ಊರಿನ ಆಗುಹೋಗುಗಳನ್ನು ಪರಿಶೀಲಿಸಿ ಅವರಿಗೆ ಒಳ್ಳೆಯದನ್ನು ಮಾಡಿಕೊಡ್ಬೇಕಂದ್ಬಿಟ್ಟು
Okay sir, thank you.
ಒಂದು ಹೆಚ್ಚು ಒಂದು ಒಲವು ಜನಗಳ ಒಂದು ಆಶೀರ್ವಾದ, ಸನ್ಮಾನ್ಯ ಡಿ.ಕೆ. ಸಾಹೇಬರು, ಉಪ ಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ಆಶೀರ್ವಾದದಿಂದ ನಮ್ಮ ತಾಲೂಕಿನ ದೊಡ್ಡಬಳ್ಳಾಪುರ ತಾಲೂಕಿನ ನಿಕಟ ಪೂರ್ವ ಶಾಸಕರಾದ ಸನ್ಮಾನ್ಯ ವೆಂಕಟಣ್ಣಪ್ಪ ಸಾಹೇಬರ ಆಶೀರ್ವಾದ, ಆರ್.ಜಿ. ವೆಂಕಟಾಚಲಪತಿ ಅವರ ಆಶೀರ್ವಾದ, ಎಲ್ಲರೂ ನಮ್ಮ ಗ್ರಾಮ ಪಂಚಾಯತಿಯ ವಿಶೇಷವಾಗಿ ಇವತ್ತೇನು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲ ಸಹಕಾರ ಕೊಟ್ಟಂತ ನಮ್ಮ ಪಂಚಾಯತಿಯ ದೊಡ್ಡಬಳ್ಳಾಪುರ ತಾಲೂಕಿನ ಟಿಪಿಎಂಸಿಯ ನಿಕಟ ಪೂರ್ವ ಅಧ್ಯಕ್ಷರು, ಈ ಭಾಗದ ಕಾಡ್ತಿಪುರ VSS ಅಧ್ಯಕ್ಷರಾದಂತಹ ಸನ್ಮಾನ್ಯ ಸಿದ್ದರಾಮಣ್ಣರು ಅವರು ಕೂಡ ಈ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ಏನು ಇವತ್ತು ನಮ್ಮ ಪಂಚಾಯತಿಯ ಮುಖಂಡರುಗಳಾದಂತ ಅಂಕನ ಸಿದ್ದಪ್ಪಣ್ಣವರ ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ.
ಏ ವೆಂಕಟೇಶ್ವರ ಬರ್ರಿ.
ನೂತನವಾಗಿ ಇವತ್ತು ಆಯ್ಕೆ ಮಾಡುವಂತ ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಇವತ್ತು ವಾರದಿಂದ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನ ಬಿಟ್ಟು ಪಕ್ಷಾತೀತವಾಗಿ ಇವತ್ತೇನು ಕಾಂಗ್ರೆಸ್ ಪಕ್ಷ ಪಂಚಾಯತಿ ಒಳಗೆ ಉಳಿಸಬೇಕು, ಅಧ್ಯಕ್ಷರನ್ನ ಆಯ್ಕೆ ಮಾಡ್ಬೇಕು ಅಂತ ಹೇಳಿ ಅನ್ಯಗತವಾಗಿ ಇವತ್ತು ಯಾರು ತಪ್ಪನ್ನು ಇದು ಮಾಡಬಾರ್ದು. ಇವತ್ತು ಎಲ್ಲ ಪಕ್ಷಾತೀತವಾಗಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಅವ್ರಿಗೆ ವಿಶೇಷವಾಗಿ ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಅವ್ರು ಇವತ್ತು ಪಕ್ಷದ ಒಂದು ಸಿದ್ಧಾಂತ, ಒಂದು ತತ್ವಕ್ಕೆ ಅವರು ಬದ್ಧವಾಗಿರ್ತಾರೆ. ಯಾವುದೇ ಆಸೆ ಅಭಿರುಚಿಗಳಿಗೆ ಒಳಗಾಗದೆ ಅವರು ನಮಗೆ ಇವತ್ತು ಎಲ್ಲ ಸಂಪೂರ್ಣ ಒಂದು ಸಹಕಾರನ ಕೊಟ್ಟಿದ್ದಾರೆ. ಹಾಗೇನೆ ನಮ್ಮ ಪಕ್ಕದ ಶಾಸ್ತ್ರ ಗ್ರಾಮ ಪಂಚಾಯತಿ ಮುಖಂಡರು, ಆತ್ಮೀಯರಂತ ಪಂಚಾಯತ್ ರಂಗಶಾಮಣ್ಣ ಅಂತ ಹೆಸರು, ಅವರು ಕೂಡ ಒಂದು ಸ್ವಾಗತನ ಬಯಸ್ತಾ ಇದ್ದೀನಿ. ನಮ್ಮ ತಾಲೂಕಿನ ಭೂ ಮಂಜೂರಾತಿ ಸದಸ್ಯರು, ಹಿರಿಯರಾದಂತ ನಮ್ಮ ಸಿದ್ಲಿಂಗ ಸ್ವಾಮಿ ಅವರು ಬಂದರೆ ಅವರು ಕೂಡ ಸ್ವಾಗತವನ್ನ ಬಯಸ್ತಿದ್ದೇನೆ. ನಮ್ಮ ಪಂಚಾಯತಿಯ ಹಿರಿಯರು ಮುಖಂಡರಂತ ದೊಡ್ಡ ಸೀತಪ್ಪಣ್ಣವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ನಮ್ಮ ಅಡ್ಕೋಳ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಹಿರಿಯರಂತ ನಮ್ಮ ಹನುಮಣ್ಣವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೇನೆ ಈ ಗ್ರಾಮದ ನಮ್ಮ ಅನ್ನದಾನ ಪ್ರಭು ಅಂತೀವಿ, ಅದು ವಿಶೇಷ ಏನೋ ಒಂದು ಪ್ರೀತಿಯಿಂದ ಪುಟ್ಟರಾಜ್ ಅವರು ಕೂಡ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೇನೆ ನಮ್ಮ ಉಮೇಶ್ ಅಣ್ಣವರು ಕೂಡ, ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೇನೆ ನಮ್ಮ ಎಲ್ಲ ಪಕ್ಕದ ಏನು ವಿಶೇಷವಾಗಿ ಆಗಮಿಸಿದಂತ ನಮ್ಮ ಹೊಸರ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಸ್ನೇಹಿತರಂತ ಮಂಜಣ್ಣವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ನಮ್ಮ ಇಡೀ ಬಯನ ಸ್ನೇಹಿತರಂತ ಮಲ್ಲಿಕಾರ್ಜುನ ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮ ಕಾಡ್ತಿಪುರ VSS ಉಪಾಧ್ಯಕ್ಷರು, ಆತ್ಮೀಯರಾದಂತ ರಾಜಣ್ಣ ಮುತ್ತರಾಜರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕಾಡ್ತಿಪುರ ಗ್ರಾಮದ ಸೋಮಣ್ಣವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ಏನು ವಿಶೇಷವಾಗಿ ಇವತ್ತು ನಮ್ಮ ವೆಂಕಟೇಶ್ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕಾಡ್ತಿಪುರ ಮಾಜಿ ಅಧ್ಯಕ್ಷರು, ಆತ್ಮೀಯರಾದಂತ ನಮ್ಮ ರಾಜಣ್ಣರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೇನೆ ಏನು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ, ಈ ಚುನಾವಣೆಗೆ, ಏನು ಒಂದು ಅಧ್ಯಕ್ಷ ಚುನಾವಣೆಗೆ ಎಲ್ಲ ಆಗಮಿಸಿದಂತ ನಮ್ಮ ಪಂಚಾಯತಿಯ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ, ಮುಖಂಡರುಗಳಿಗೂ, ವಿಶೇಷವಾಗಿ ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಎಲ್ಲರಿಗೂ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಅನ್ಯತೆ ಭಾವಿಸಬಾರ್ದು. ಒಬ್ಬೊಬ್ಬರಿಗೆ ಹೇಳಕ್ಕೆ ಟೈಮ್ ಇರೋದ್ರಿಂದ ದಯವಿಟ್ಟು ಎಲ್ರಿಗೂ ಕೂಡ ಸ್ವಾಗತನ ಬಯಸ್ತಾ, ಏನು ಇವತ್ತು ಈ ಒಂದು ಅಧ್ಯಕ್ಷರು ಆಗಿದ್ದಾರೆ. ಇವತ್ತು ಅಸ್ಸಾಂನವರೇ ಕೂಡ ಅಧ್ಯಕ್ಷ ಅಲ್ಲ, ನಮ್ಮ ಪಂಚಾಯತಿ ಸದಸ್ಯರು ಎಲ್ಲರೂ ಕೂಡ ಅಧ್ಯಕ್ಷರು. ಇರೋ ಒಂದು ಅವಧಿಯೊಳಗೆ ಉತ್ತಮವಾಗಿ ಎಲ್ಲಾ ಸದಸ್ಯರ ಜೊತೆಗೆ ನೀವು ಇವತ್ತೇನು ನಾವು ಅವಿರೋಧ ಆಯ್ಕೆ ಮಾಡಿದಂತ ಇನ್ನೂ ಉಳಿದ ಸದಸ್ಯರು ಕೂಡ ನಾನು ಅವ್ರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಉಳಿದ ಸದಸ್ಯರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಈ ಒಂದು ಸಹಕಾರ ಕೊಟ್ಟಿದ್ದಾರೆ. ಇದರ ಅವಧಿಯೊಳಗೆ ಎಲ್ಲರೂ ಕೂಡ ಒಂದು ಉತ್ತಮವಾಗಿ ಈ ಒಂದು ಪಂಚಾಯತಿಯ ಬರುವಂತ ಸಾರ್ವಜನಿಕರಿಗೆ ಒಂದು ಕೆಲಸ ಕಾರ್ಯಗಳಿಗೆ ಏನೋ ಬಂದರೂ ಕೂಡ ಕೂತ್ಕೊಂಡು ನೀವು ಇನ್ನು.
Admission open in our school for classes Nursery to 10th. What are you waiting for? Hurry up for admission. Hi, did you hear? Admissions are now open for our school. Really, that's amazing. This is the perfect opportunity for new students to join us.
Absolutely! From our inspiring teachers to our awesome extracurricular activities, there's so much to look forward to.
And don't forget the amazing facilities and learning experiences that help every student shine. So if you are ready to be a part of our family, don't wait. Come and join us. Admission are open now.